ನಿಮ್ಮ ಒಂದು ಹೃದಯಕ್ಕೆ ತುಂಬ ಪ್ರೆಷರ್ ಬೀಳುತ್ತೆ ಸರ್. ಏನು ನೀವು ಡಂಬಲ್ಸ್ ಮಾಡಿರ್ಬೋದು ಅಥವಾ ಇದನ್ನು ನಡಿಬೋದು, ಅದು ಆ್ಯಕ್ಚುಲಿ ನೀವೇನಾದ್ರು ಸ್ಪೋರ್ಟ್ಸ್ ಪರ್ಸನ್ ಇದ್ದರೆ ಮಾತ್ರ ಅದೊಂದು ಐದು ವರ್ಷ ಮಾಡಿ ಬಿಟ್ಬಿಡ್ಬೇಕಷ್ಟೆ. ಯಾಕೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗುತ್ತೆ? ಈಗ ಪುನೀತ್ಗೆ ಯಾಕಾಯಿತು? ಒಂದು ಸಡನ್ ಕಾರ್ಡಿಯಾಕ್ ಅರೆಸ್ಟ್. ಜಿಮ್ ಮಾಡ್ತಾ ಮಾಡ್ತಾ ಏನಾಗುತ್ತೆ ಸರ್, ನಮ್ಮ Heart ಮೇಲೆ ಪ್ರೆಷರ್ ಬಿದ್ದು ನಿಮಗೆ ನಿಮಗೆ ಗೊತ್ತಿಲ್ಲದೆ ಇದ್ದಂಗೆ ಅದು ಬಿ ಪಿ ಎಲ್ಲ ಡೆವಲಪ್ ಆಗ್ತಾ ಇರುತ್ತೆ. ಆ ಸ್ಪೀಡು ಮತ್ತು ಇದನ್ನು ನೀವು ಎಷ್ಟು ಬೇಗ ಯೂಸ್ ಮಾಡ್ತೀರ ನಿಮ್ಮ ಹಾರ್ಟನ್ನು, ಆ ಥರ. ಅತಿ ಜಿಮ್ಮು ತುಂಬ ಡೇಂಜರು. ಫಾರ್ ಎಕ್ಸಾಂಪಲ್, ಇನ್ನೂ ನಾವು ಆಡು ಭಾಷೆನಲ್ಲೇ ಹೇಳಬೇಕು ಅಂದರೆ, ಈಗ ನಿಮ್ಮ ಸ್ಕೂಟ್ರನ್ನ ಫಸ್ಟ್ ಗೇರ್ಲೇ ಓಡಿಸಿದ್ರೆ ಅದು ಬಾಳಿಕೆ ಬರುತ್ತಾ, ಮೈಲೇಜ್ ಬರುತ್ತಾ? ಅದೇ ಥರ ಎಕ್ಸಸೈಸು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಹೇಳೋದು, ನಾ ಹೇಳಿದ್ನಲ್ಲ ಆಗಲೇ, ನಲ್ವತ್ತು ನಿಮಿಷ ಹೋಗ್ತಾ ಇಪ್ಪತ್ತು ನಿಮಿಷ ಬರ್ತಾ ಇಪ್ಪತ್ತು ನಿಮಿಷ ಬ್ರಿಸ್ಕ್ ವಾಕ್ ಸಾಕು. ಮತ್ತು ಇವೆಲ್ಲ ಯಾಕೆ ಮಾಡ್ಕೊಂಡಿದ್ದೀರ ಸರ್? ಅದು ಅವ್ರನ್ನೇ ಕೇಳಬೇಕು. ಜಿಮ್ ಜಿಮ್ ಇಟ್ಟಿರೋರು ಇವೆಲ್ಲ ಕಮರ್ಷಿಯಲ್, ಹಾಂ ಸಿಕ್ಸ್ ಪ್ಯಾಕ್ಸ್ ಸರ್. ಇವೆಲ್ಲ ನೀವು ಸ್ಪೋರ್ಟ್ಸ್ ಪರ್ಸನ್ಗೆ ಅಥವಾ ಇದಕ್ಕೆ ಒಂದು ಸ್ವಲ್ಪ ದಿನ ಓಕೆ ಸರ್. ಜಿಮ್ಮು ನನ್ನ ಪ್ರಕಾರ ನಮಗೆ ಮಾರಕ. ಜಿಮ್ ಏನಿದ್ರು ನೀವು ಟ್ರೆಡ್ಮಿಲ್ ಅಥವಾ ಮನೆಯಲ್ಲಿ ಮಾಡೋದೆಲ್ಲ ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಮಾಡಿದರೆ ಸಾಕು
ಸರ್. ಜಿಮ್ಮು ಆಯಿತು, ಹಾಗಾದ್ರೆ ಯೋಗ ಸಜೆಸ್ಟ್ ಮಾಡ್ತೀರಾ ನೀವು?
ಸರ್. ಯೋಗನೂ ಕೂಡ ಈಗ ನಮ್ಮಲ್ಲಿ ಒಂದು ನಮ್ಮಲ್ಲಿ ಈಗ ಯೋಗ ಟೀಮೇ ಇದೆ ನಮ್ಮ ಜಯದೇವದಲ್ಲಿ. ಯೋಗದಿಂದ ತುಂಬ ಬೆನಿಫಿಟ್ಸ್ಗಳಿದ್ದಾವೆ ಸರ್. ಯೋಗ ಮಾಡಿದರೆ ದಿನಕ್ಕೆ ನಿಮಗೆ ಒಂದು ಮುಕ್ಕಾಲು ಗಂಟೆ, ಅರ್ಧ ಮುಕ್ಕಾಲು ಗಂಟೆಯಿಂದ ಯೋಗ ಮಾಡಿದ್ರೆ, ಸ್ಟಾರ್ಟಿಂಗ್ ಫ್ರಮ್ ಸೂರ್ಯ ನಮಸ್ಕಾರದಿಂದ ಹಿಡಿದು ನೀವು ಯೋಗ ಮಾಡಿದ್ರೆ, ಪ್ರಾಣಾಯಾಮ ಮಾಡಿದ್ರೆ ಖಂಡಿತ ನಿಮ್ಮ ಹಾರ್ಟ್ಗೆ ಸ್ವಲ್ಪ ಬೆನಿಫಿಟ್ ಇರುತ್ತೆ ಸರ್, ಒಳ್ಳೆಯದು ಆಗುತ್ತೆ. ಅದಕ್ಕೆ ನಮಗೆ ಪೂರಕವಾದ ನಮ್ಮ ಸಂಶೋಧನೆಯಿಂದ ಸ್ವಲ್ಪ ಕನ್ಫರ್ಮ್ ಆಗಿದೆ. ನಮ್ಮಲ್ಲಿ ಜಯದೇವದಲ್ಲಿ ಯೋಗ ಟೀಮ್ನೇ ಇಟ್ಟಿದ್ದೀವಿ. ಯೋಗ ಟೀಚರ್ನೇ ಒಂದು ಐದಾರು ಜನ ನೇಮಕ ಮಾಡಿಬಿಟ್ಟಿದ್ದೀವಿ, ಪರ್ಮನೆಂಟ್ ಅವರೆಲ್ಲ. ಅವ್ರ ಕೆಲಸ ಏನು, ಪ್ರತಿಯೊಬ್ಬ ರೋಗಿಗಳಿಗೂ Heart ಅಟ್ಯಾಕ್ ನಾವು ಡಿಸ್ಚಾರ್ಜ್ ಮಾಡ್ತೀವಲ್ಲ, ಆವತ್ತು ಅವ್ರಿಗೆ ಯೋಗ ಹೇಳ್ಕೊಡ್ಬೇಕು, ಡಯಟ್ ಹೇಳ್ಕೊಡ್ಬೇಕು. ಡಯಟಿಷಿಯನ್ ಹದಿನೈದು ಜನ ಇದ್ದಾರೆ, ಯೋಗ ಟೀಚರು ಏಳೆಂಟು ಜನ ಇದ್ದಾರೆ. ಸಿ, ಯೋಗ ನಮ್ಮ ಪುರಾತನ ಕಾಲದಿಂದ ಬಂದಿರೋದು ಸರ್. ಅದರಲ್ಲಿ ಸಾಕಷ್ಟು ಎಲ್ಲ ಥರದ ಬೆನಿಫಿಟ್ ಇದೆ ಅಂತ ನಮ್ಮ ಮಲ್ಲಾಡಿಹಳ್ಳಿ ಸ್ವಾಮೀಜಿಯಿಂದ ಹಿಡಿದು ಇಲ್ಲಿ ತನಕನೂ ಪ್ರೂವ್ ಆಗಿದೆ. ಏನು ಬೆನಿಫಿಟ್ ಸಿಗುತ್ತೋ ಅದು ಸಿಗಲಿ ಅಂತ ನಮ್ಮ ಯೋಗ ಮಾಸ್ಟರ್ಗಳಿಗೆ ಹೇಳಿ ಯೋಗ ಮಾಡೋದ್ರಿಂದ ಒಳ್ಳೆಯದೇ ಹೊರತು ಅದರಿಂದ ಏನು.